Hello warriors, ನಮಸ್ಕಾರ ಎಲ್ಲರಿಗೂ. There is a breaking news, big update ಬಂದಿದೆ ಇವಾಗ. RRB Group D ಎಲ್ಲ ಹುಡುಗರು ಇನ್ನೂವರೆಗೂ ಯಾರ್ಯಾರು ಎಕ್ಸಾಮ್ ಡೇಟ್ಗೋಸ್ಕರ ಕಾಯ್ತಾ ಇದ್ರಿ, ಬ್ರೇಕಿಂಗ್ ಔಟ್ ಆಗಿಬಿಟ್ಟಿದೆ. Dates are out now. 27 November onwards exam is going to be conducted. Exam 27ನೇ ನವೆಂಬರ್ದಿಂದ start ಆಗೋದಿದೆ. So ಇವಾಗ ಜಸ್ಟ್ ನಾನೇ ವಿಡಿಯೋ ಮಾಡ್ಕೊಂಡ್ ಬಂದಿದ್ದೆ ಆ ನ್ಯೂಸ್ ಪೇಪರ್ದಿಂದ. ನಾನು actually we believed in the newspaper, but ಆ ನ್ಯೂಸ್ ಪೇಪರ್ದವರು ಏನೋ ಜಸ್ಟ್ ಒಂದು ಆಗಬಹುದು, ಮೇ ಬಿ ಮೇ ಬಿ ಅಂತ ಹಾಕಿದ್ರಲ್ಲ, ಸೊ ಅದ್ರಗೋಸ್ಕರ ನಾನು ಲೇಟಾಗಿ ವಿಡಿಯೋ ಅಪ್ಡೇಟ್ ಮಾಡಿದ್ದೆ ಅದು. ಸೊ ಇವಾಗ ನಿಮ್ಮ ಹುಡುಗರಿಗೆ ಏನು ಮಿಸ್ಗೈಡ್ ಆಗಬಾರ್ದು. ಸೊ ನಮ್ದು ಏನೇ ಒದ್ದೆ ಉದ್ದೇಶ, ನಮ್ಮಿಂದ ಏನಾದರೂ ನಿಮಗೆ ಮಿಸ್ಗೈಡ್ ಬರಬಾರ್ದು. ಓಕೆ, ಸೊ ಅದ್ರಗೋಸ್ಕರ ಇಮಿಡಿಯೇಟ್ಲಿ ನಾನು ಆ ವಿಡಿಯೋನ ಇದು ಮಾಡಿಕಸಿಂದ ಇವಾಗ ಹೊಸ ವಿಡಿಯೋ ತೊಗೊಂಬಂದಿದ್ದೀನಿ. So this is a big update. ಇವಾಗ 27th November onwards ಎಕ್ಸಾಮ್ಸ್ಗಳು ಕಂಡಕ್ಟ್ ಆಗ್ತಾವು RRB Group D. ನೀವು ಹೆಂಗೆ ಚೆಕ್ ಮಾಡಬೇಕು, ಇದು ಎಷ್ಟು ಒರಿಜಿನಲ್ ಇದೆ ಅದು ತೋರಿಸ್ತೀನಿ ನಿಮಗೆ. ಸೊ ಇವಾಗ ರೀಸೆಂಟ್ಲಿ ಜಸ್ಟ್ ಇವತ್ತಿಂದ ಇವತ್ತೇ ಅವರು ಅಪ್ಡೇಟ್ನ ನೋಟಿಸ್ ಬಿಟ್ಟಿದ್ದಾರೆ. ಯಾವ ಸೈಟಲ್ಲಿ ಹೆಂಗೆ ಚೆಕ್ ಮಾಡ್ಬೇಕಂತ ನೋಡಬೇಕಾದ್ರೆ ನೋಡ್ರಿ, ಗೂಗಲಲ್ಲಿ ಹೋದಾಗ ಫಸ್ಟ್ ಗೂಗಲ್ ಓಪನ್ ಮಾಡಿರಿ. ಅದಾದ ನಂತರ indianrailways.gov.in ವೆಬ್ಸೈಟಲ್ಲಿ ಹೋಗ್ತೀರಿ ನೀವು. ಅದರಲ್ಲಿ ರಿಕ್ರೂಟ್ಮೆಂಟ್ ಅಂತ ಹೋದಾಗ ನಿಮಗೆ RRBಸ್ಗಳ ಹೆಸರುಗಳು ತೋರಿಸ್ತೈತೆ ಆ ಚಾನಲ್. ಓಕೆ, ಆ ಪೇಜಲ್ಲಿ ಹೋದಾಗ ನಿಮ್ಗೆ ಗೊತ್ತಿದೆ RRB Group D conduct ಮಾಡೋದು ಏಜೆನ್ಸಿ ಇರೋದು ಅಲಹಾಬಾದ್ ಏಜೆನ್ಸಿ. ಸೊ ಅಲಹಾಬಾದ್ ಏಜೆನ್ಸಿದಲ್ಲಿ ನಾವು ಕ್ಲಿಕ್ ಮಾಡಿದಾಗ ಈ ಥರ ನಿಮಗೆ ಪೇಜ್ ಬರ್ತೈತಿ, ಓಪನ್ ಮಾಡಬೇಕು. ಸೊ ವೆಯ್ಟ್ ಮಾಡಿರಿ, ತಾನಾಗ್ತಾನೆ ಓಪನ್ ಆಗುತ್ತೆ ಹೊಸ ಪೇಜು. ಸೊ ಇದೊಂದು ಅಡ್ವರ್ಟೈಸ್ಮೆಂಟ್ ಇರುತ್ತೆ, ಜಸ್ಟ್ ಲೀವ್ it. ಅದಾದ ನಂತರ ಜಸ್ಟ್ ಲೀವ್ this one. ಕೆಳಗಡೆ ಹೋದಾಗ ನೀವು ಇಲ್ಲಿ ನೋಡ್ಬೋದು, notice regarding tentative schedule city intimation slip. So ಅಲ್ಲಿ ಹೋಗಿದ ನಂತರ ವ್ಯೂ ಇಂಗ್ಲೀಷ್ ಇಲ್ಲಾಂದರೆ ಹಿಂದಿ ಎರಡೂತ್ರಲ್ಲಿ ನೋಟಿಸ್ ಬಿಟ್ಟಿದ್ದಾರೆ ಅವರು. ಸೊ ವ್ಯೂ ಇಂಗ್ಲೀಷಲ್ಲಿ ಒತ್ತಿರಿ, ಅವಾಗ ನಿಮಗೆ ಗೊತ್ತಾಗ್ತೈತಿ CEN 08/2004 ಇದೇನು ನೋಟಿಫಿಕೇಶನ್ ಇದೆಯಲ್ಲ, this is regarding RRB Group D ಇದು. ಸೊ ಇವತ್ತಿಂದ ಇವತ್ತೇ ನೋಡ್ರಿ ಡೇಟ್ ಎಕ್ಸಾಕ್ಟ್ಲಿ ಇವತ್ತಿಂದ 18ನೇ ತಾರೀಕು ಇವತ್ತೇ ರಿಲೀಸ್ ಮಾಡಿರೋದು ಅಲಹಾಬಾದಲ್ಲಿ ಇವತ್ತೇ. ಬೇರೆ ಯಾವುದೂ RRBದಲ್ಲಿ ಇನ್ನೂ ರಿಲೀಸ್ ಆಗಿಲ್ಲ. ವೇಟ್ ಮಾಡಿ, ಈವ್ನಿಂಗ್ ತನಕ ಎಲ್ಲದರಲ್ಲಿ ಅಪ್ಡೇಟ್ ಮಾಡೇ ಬಿಡ್ತಾರೆ ಅವರು. ಇವತ್ತೆಲ್ಲರೂ ನಾಳೆ ಅಂದರೆ ಡೆಫಿನೆಟ್ಲಿ ಎಲ್ಲ RRBದಾಗ ನ್ಯೂಸ್ ರಿಪೋರ್ಟ್ಗಳು ಹೋಗಿರ್ತಾವೆ, ಅವಾಗ ಅವರು ರಿಲೀಸ್ ಮಾಡಿಬಿಡ್ತಾರೆ. ಫೈನ್. ಸೊ ಇಲ್ಲಿ ಡೇಟ್ ನೋಡ್ಬೋದು ನೀವು, ಟೆಂಟೇಟಿವ್ ಡೇಟ್ ಇಲ್ಲ, ಎಕ್ಸಾಕ್ಟ್ ಡೇಟೇ ಕೊಟ್ಟಿದ್ದಾರೆ. ಇವಾಗ 27 ನವಂಬರ್ದಿಂದ 16th ಜನವರಿವರೆಗೂ ಎಕ್ಸಾಮ್ ಕಂಡಕ್ಟ್ ಆಗ್ತಾವೆ. ಸೊ ಇವಾಗ ಯಾರ್ಯಾರು ವೆಯ್ಟ್ ಮಾಡ್ತಾ ಇದ್ರಿ, the wait is over. Dates release ಆಗಿಬಿಟ್ಟಿದ್ದಾವೆ ಇವಾಗ. ಎಲ್ಲ RRBದು ಒಟ್ಟಿಗೆ ಎಕ್ಸಾಮ್ಸ್ಗೆ ನಡೆಯೋದು ಹೆಂಗಾದ್ರೂ ಗೊತ್ತಿದೆ ನಿಮಗೆ. ಸೊ ಇವಾಗ ಸ್ಟಾರ್ಟ್ ಪ್ರಿಪೇರಿಂಗ್. ಎಷ್ಟು ದಿನ ಉಳಿದಿದೆ? Okay, hardly 10 days left. ನಾವು ಟುಡೇ 18 ಇದೆ, 9 ಡೇಸ್ ಲೆಫ್ಟ್. ಇನ್ನು 9 ದಿನ ಉಳಿದಿದೆ. 9 ದಿನದ ನಂತರ ಎಕ್ಸಾಮ್ಸ್ಗಳು ಸ್ಟಾರ್ಟ್. ಓನ್ಲಿ ಇವಾಗ ನೀವು ಏನು ಮಾಡಬೇಕು, ಜಸ್ಟ್ ರಿವಿಷನ್ ಮಾಡಿರಿ.
ಮಾರ್ಕ್ಸ್ ಕೊಡಲಿಲ್ಲ ಅಂದ್ರೆ ಭೀ ನಡೀತೈತಿ ನಿಮಗೆ. ಓನ್ಲಿ ರಿವಿಷನ್, ರಿವಿಷನ್ ಮತ್ತು ನೀವು ಮೈನ್ ಮಾಡಿದ್ದೀರಾ ಯಾವ ಟಾಪಿಕ್ಸ್ಗಳ್ನು ಅದನ್ನೇ ರಿವೈಸ್ ಮಾಡಿರಿ, ಪರ್ಫೆಕ್ಟಾಗಿ ಮಾಡ್ಕೋರಿ, 100% ಇದು ಮಾಡ್ಕೊ. ಕರೆಂಟ್ ಅಫೇರ್ಸ್ ಎಲ್ಲ ರಿವಿಷನ್. ಏನು ದಯವಿಟ್ಟು ಏನು ಹೊಸದು ಓದಕ್ಕೆ ಹೋಗ್ಬೇಡ್ರಿ, ಅದು ಏನು ಯೂಸ್ ಆಗಲ್ಲ ನಿಮಗೆ. ಎಕ್ಸಾಮ್ ತನಕ ನೀವು ಅದನ್ನೇನು ನೆನ್ಪಿಟ್ಕೊರಲ್ಲ, ಏನು ಹೊಸದು ಮಾಡಕ್ಕೆ ಹೋಗ್ಬೇಡ್ರಿ. ಇಷ್ಟು 3 ತಿಂಗಳು 6 ತಿಂಗಳಿಂದ ಏನೇನು ಓದಿದ್ದೀರಾ, ಏನು ನೋಟ್ಸ್ ಮಾಡಿದ್ದೀರಾ, ಅದನ್ನ ಇಲ್ಲ ಅಂದ್ರೆ ಬಿ ಅಟ್ಲೀಸ್ಟ್ ಒಂದು 4 to 5 times revise ಮಾಡ್ಕೋರಿ ಮತ್ತು ಗಿವ್ your best. Okay, ಇದೇ ಹೇಳ್ತಾ ನಾನು ನಿಮಗೆ ಅಪ್ಡೇಟ್ ಕೊಡಬೇಕಾಗಿತ್ತು. ಸೊ ಇವಾಗ ಒಂದು RRBದಲ್ಲಿ ಆಲ್ರೆಡಿ ಡೇಟ್ ಬಿಟ್ಟಿದ್ದಾರೆ. ಸೊ ಎಲ್ಲ RRBದಲ್ಲಿ ಡೇಟ್ ಬಿಡ್ತಾರೆ, ಇಂಟಿಮೇಷನ್ ಸ್ಲಿಪ್ಗಳು ಸ್ಟಾರ್ಟ್ ಆಗ್ತವೆ. ಸೊ ಮೇ ಬಿ ಇನ್ನು 10 ದಿನ ಮುಂಚೆನೇ ಅವರು ಸಿಟಿ ಇಂಟಿಮೇಷನ್ಸ್ ಕೊಡ್ತಾರೆ ಆಲ್ರೆಡಿ. ಸೊ ಎಕ್ಸಾಮ್ ಡೇಟ್ಸ್ ಇತ್ತಿತ್ತಂದರೆ ಮೇ ಬಿ ಚೆಕ್ ಮಾಡ್ಬೋದು ನಾವು. Okay, so the link for viewing the exam city and date and downloading for the travel authority for SC ST candidates will be live from 19th November. So ಯಾವಾಗಿಂದ? ನಾಳಿಂದ ಏನಾಗುತ್ತೆ, ಸಿಟಿ ಇಂಟಿಮೇಷನ್ ಲಿಂಕ್ ಕೂಡ ಓಪನ್ ಮಾಡ್ತಾರೆ. ಸೊ ನಾಳೆಯಿಂದ ನೀವು ಸ್ಟಾರ್ಟ್ ಮಾಡ್ಬೋದು ಸಿಟಿ ಇಂಟಿಮೇಷನ್ ನೋಡಬೇಕಾದ್ರೆ. ಬಟ್ ಹಾಲ್ ಟಿಕೆಟ್ ಮಾತ್ರ 4 ದಿನ ಮುಂಚೆನೇ ಬಿಡ್ತಾರೆ ಅವರು. ಓಕೆ, ಸೊ ಇದೇ ನ್ಯೂಸ್ ಹೇಳಬೇಕಾಗಿತ್ತು. So that's it. So ಎಲ್ಲರೂ ಪ್ರಿಪೇರ್ ಆಗ್ರಿ. ಆ್ಯಂಡ್ ನಿಮ್ಗೆ ಗೊತ್ತಿರೋ ಪ್ರಕಾರ RRB ಸುಮಾರವಾಗಿ ವೀಡಿಯೋಸ್ಗಳು ನಾವು ನಮ್ಮ ಚಾನೆಲ್ನಲ್ಲಿ Nav Disha Coaching Classes Belagavi ಒಂದು ಯೂಟ್ಯೂಬ್ ಚಾನೆಲ್ ಇದೆ, ಆ್ಯಸ್ ವೆಲ್ ಆಸ್ ಇದು ಚಾನೆಲಲ್ಲಿ ನೋಡ್ತಾ ಇದ್ದೀರಿ ನೀವು. ಸುಮಾರಾಗಿ ಎಲ್ಲ ಸಬ್ಜೆಕ್ಟ್ಸ್ಗಳು ವೀಡಿಯೋಸ್ಗಳು ಅಪ್ಲೋಡ್ ಮಾಡಿದ್ದೀವಿ, ಯೂಸ್ ಮಾಡಿರಿ ಅದನ್ನ. ನಮ್ಮ Nav Disha Coaching Class app download ಮಾಡಿರಿ, ಹಾಲ್ ಟಿಕೆಟ್ ಕೊಡ್ಬೋದು, ಇದರಲ್ಲಿ ಮಾಕ್ ಟೆಸ್ಟ್ ಕೊಡ್ಬೋದು ನೀವು. ಸೊ SSC GD admission start ಇದೆ. ಮತ್ತು ಏನಾದರೂ ನಿಮಗೆ ರಿಗಾರ್ಡಿಂಗ್ ಇವಾಗ ಗೊತ್ತಿದೆ, ನೆಕ್ಸ್ಟ್ RRB Group Dದು ವೇಕೆನ್ಸೀಸ್ಗಳು ಆಲ್ರೆಡಿ ವೇಟಿಂಗ್ದಲ್ಲಿದೆ. ಈ RRBದಲ್ಲಿ ಮಾತ್ರ ಡೆಫಿನೆಟ್ಲಿ ಆ್ಯಡ್ ಮಾಡೋಂಗಿಲ್ಲ, ಅದು ಹೊಸ ಬ್ಯಾಚ್ ಹೊಸ ಸ್ಯಾಂಕ್ಷನ್ ಆಗುತ್ತವೆ. ಸೊ ನೆಕ್ಸ್ಟ್ ಇಯರೇ ಅದು ಅಪ್ಡೇಟ್ ಆಗೋದು. ಸೊ ನೆಕ್ಸ್ಟ್ ಇಯರ್ ರಿಕ್ರೂಟ್ಮೆಂಟಲ್ಲಿ ಅದು ಆ್ಯಡ್ ಮಾಡ್ತಾರೆ. ಸೊ ಇದರಲ್ಲಿ ಆ್ಯಡ್ ಮಾಡುವಂಥ ಚಾನ್ಸಸ್ ಕಡಿಮೆ ಇದೆ, ಯಾಕಂದರೆ ಆಲ್ರೆಡಿ ಅವರು ಇದನ್ನು ಸಂಪೂರ್ಣವಾಗಿ ಸ್ಯಾಂಕ್ಷನ್ ಮಾಡಿಬಿಟ್ಟಿದ್ದಾರೆ ಮತ್ತು ಇದ್ರ ರಿಕ್ರೂಟ್ಮೆಂಟ್ ಪ್ರಾಸೆಸ್ಗಳು ಸ್ಟಾರ್ಟ್ ಆಗಿಬಿಟ್ಟಿದ್ದಾವೆ. ಸೊ ಇನ್ನು ಆ್ಯಡ್ ಮಾಡೋದು ಕಡಿಮೆ ಚಾನ್ಸಸ್ ಇರ್ತವೆ. ಸೊ SSC ಥರ ಎಲ್ಲ ಇದು RRB ಒಂದೇ ಫೈನಲ್ ಆಗಿ ಅಪ್ಡೇಟ್ ಮಾಡಿಬಿಡ್ತೈತಿ. ಇನ್ನು ಏನು ಮುಂದಿನ ವೇಕೆನ್ಸಿದಲ್ಲಿ ಅವ್ರು ಜಾಯಿನ್ ಮಾಡ್ತಾರೆ. ಸೊ ಏನಾದರೂ ನಿಮಗೆ ಕೋಚಿಂಗ್ ಬೇಕಂದರೆ ಎಲ್ಲ ಮಾಹಿತಿ ಕೊಟ್ಟಿದ್ದೀನಿ ನಾವು. ಸೊ ಈ ನಂಬರ್ ಕಾಲ್ ಮಾಡಿರಿ. So that's it, all the best. And daily evening 6:30 class ಇರುತ್ತೆ, ಲೈವ್ ಇರುತ್ತೆ, ಜಾಯಿನ್ ಆಗ್ರಿ. ಆ್ಯಂಡ್ ಕ್ವಾಂಟ್ಸಲ್ಲಿ ಸಾಲ್ವ್ ಮಾಡ್ತಿರ್ತೀನಿ ನಾನು. ಸೊ ನಮ್ಮ ವೀಡಿಯೋಸ್ ಪಾಸ್ಟಲ್ಲಿ ಭಾಳಷ್ಟು ವೀಡಿಯೋಸ್ ಹಾಕಿದ್ದೀನಿ RRB SSC GDಗೋಸ್ಕರ, ಅದನ್ನು ನೋಡಿರಿ. So all the best, thank you.